ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ವೀಕ್ಷಕರೇ, amruthadhaare ಧಾರಾವಾಹಿಯು ಭರ್ಜರಿ ಪ್ರದರ್ಶನವನ್ನ ಕಾಣುತ್ತಿದೆ. ಹೀಗಾಗಿ TRPಯನ್ನು ಕೂಡ ತುಂಬಾ ಚೆನ್ನಾಗಿಯೇ ಪಡೆದುಕೊಳ್ತಾ ಇದೆ. ಹಾಗಾಗಿ amruthadhaare ಧಾರಾವಾಹಿಯಲ್ಲಿ ಏನೇನಾಗ್ತಿದೆ ಎಂಬುದನ್ನ ನೋಡ್ತಾ ಹೋಗೋಣ ಬನ್ನಿ. ಭೂಮಿಕಾ ಸೀರೆಗೆ ಬೆಂಕಿ ತಾಗಿದಾಗ ಸುಧಾ ಅದನ್ನ ಗಮನಿಸಿ ಅದನ್ನ ನಂದಿಸಲು ಪ್ರಯತ್ನವನ್ನ ಮಾಡುತ್ತಾಳೆ. ಇದರಿಂದ ಆಕೆಯ ಕೈಗೆ ಸ್ವಲ್ಪ ಗಾಯವಾಗಿದೆ. ಈಕೆಗೆ ಗಾಯವಾಗಿರುವ ಕುರಿತು ಭೂಮಿಕಾ ಬೇಸರವನ್ನ ವ್ಯಕ್ತಪಡಿಸುತ್ತಾಳೆ. ನನ್ನ ಜೀವನದಲ್ಲಿ ಆಗಿರುವಂತಹ ಗಾಯಗಳ ಮುಂದೆ ಇದು ತುಂಬಾ ಚಿಕ್ಕದು ಎಂದು ತನ್ನ ಬದುಕಿನ ಬಗ್ಗೆ ಹೇಳಿಕೊಳ್ಳುತ್ತಾರೆ ಸುಧಾ. ಈ ಸಮಯದಲ್ಲಿ ಗೌತಮ್ ಬರುತ್ತಾರೆ. ಅವರು ಗಾಬರಿಯಿಂದ ಆಗಮಿಸಿದ್ದಾರೆ. ನೀವು ರೆಸ್ಟ್ ಮಾಡೋದು ಬಿಟ್ಟು ಕೆಳಗೆ ಯಾಕೆ ಹೋದ್ರಿ ಎಂದು ಗೌತಮ್ ಬೈಯುತ್ತಾರೆ. ಇದಾದ ಬಳಿಕ ಒಂದಿಷ್ಟು ಮಾತುಗಳಾಗುತ್ತೆ. ಈ ಘಟನೆಯ ಹಿಂದೆ ಯಾರಾದರೂ ಇದ್ದಾರೆ ಎಂದು ಗೌತಮ್ ಯೋಚನೆ ಮಾಡುತ್ತಾರೆ. ರಾತ್ರಿ ಕೂಡ ಗೌತಮ್ ಅದೇ ರೀತಿ ಯೋಚನೆಯನ್ನ ಮಾಡುತ್ತಾ ಇರುತ್ತಾರೆ. ನನಗೆ ಭಯ ಶುರುವಾಗಿದೆ. ನಮ್ಮ ಎಲ್ಲಾ ಜಾತಕವನ್ನ ಜ್ಯೋತಿಷಿಯವರಿಗೆ ನೀಡಬೇಕು. ಭಯವನ್ನ ಹೋಗಲಾಡಿಸಲು ಜಾತಕವನ್ನ ನೀಡಬೇಕು. ಯಾರಾದರೂ ಪರಿಹಾರವನ್ನ ಸೂಚಿಸಿದರೆ ಒಳ್ಳೆಯದು ಎಂದು ಗೌತಮ್ ಹೇಳುತ್ತಾರೆ. ಆ ಸಮಯದಲ್ಲಿ ಮನೆಗೆ ಹೋಗುತ್ತೇನೆ ಎಂದು ಸುಧಾ ಹೇಳಲು ಬರುತ್ತಾರೆ. ನೀರಿನಲ್ಲಿ ಬೆಂಕಿ ಆರಿಸೋದಲ್ವಾ, ಕೈಯಲ್ಲಿ ಯಾರಾದರೂ ಬೆಂಕಿ ಆರಿಸ್ತಾರೆ ಎಂದು ಸುಧಾಳಿಗೆ ಹೇಳುತ್ತಾರೆ. ಇಷ್ಟು ಕೈಗೆ ಗಾಯ ಮಾಡಿಕೊಂಡಿದ್ದೀರಿ, ಇವತ್ತು ಮನೆಗೆ ಹೋಗಬೇಡಿ ಎಂದು ಭೂಮಿಕಾ ಹೇಳುತ್ತಾರೆ. ಇಲ್ಲ, ನಾನು ಮನೆಗೆ ಹೋಗಲೇಬೇಕು ಎಂದು ಎಷ್ಟು ಹೇಳಿದರೂ ಇವರು ಕೇಳುವುದಿಲ್ಲ. ಮನೆಯಲ್ಲಿರುವಂತಹ ಮಗಳು ಮತ್ತು ತಾಯಿಯನ್ನ ನೋಡಿಕೊಳ್ಳಲು ವ್ಯವಸ್ಥೆಯನ್ನ ಮಾಡಲು ಆನಂದ್ಗೆ ಹೇಳುತ್ತೇನೆ ಎಂದು ಭೂಮಿಕಾ ಹೇಳುತ್ತಾರೆ. ಬೇಡ, ನನ್ನ ಪಕ್ಕದ ಮನೆ ಆಂಟಿಗೆ ಹೇಳುತ್ತೇನೆ ಎಂದು ಸುಧಾ ಹೇಳುತ್ತಾರೆ. ಪಕ್ಕದ ಮನೆಯವರಿಗೆ ಫೋನ್ ಮಾಡಿ ಅಮ್ಮ ಮತ್ತು ಮಗಳನ್ನ ನೋಡಿಕೊಳ್ಳುವಂತೆ ಹೇಳುತ್ತಾರೆ. ನಿಮಗೆ ಕಷ್ಟ ಕೊಟ್ಟಿ ಎಂದು ಸುಧಾ ಪಕ್ಕದ ಮನೆಯವರಿಗೆ ಹೇಳುತ್ತಾರೆ. ನಾವು ಅಕ್ಕಪಕ್ಕದವರು ಒಬ್ಬರಿಗೊಬ್ಬರು ಸಹಾಯವನ್ನ ಮಾಡಬೇಕು ಎಂದು ಪಕ್ಕದ ಮನೆ ಆಂಟಿ ಹೇಳುತ್ತಾರೆ. ಇದರಲ್ಲಿ ದೊಡ್ಡ ಮಾತು, ಕಷ್ಟ ಏನು ಬಂತು ಎಂದು ಹೇಳುತ್ತಾರೆ ಆಕೆಯ ಪಕ್ಕದ ಮನೆಯವರು. ಇದಾದ ಬಳಿಕ ಪಕ್ಕದ ಮನೆಯವರು ಸುಧಾಳ ಮಗಳನ್ನ ನೋಡಿಕೊಳ್ಳುತ್ತಾರೆ. ಮಗಳಿಗೆ ಮತ್ತು ಸುಧಾಳ ತಾಯಿಗೆ ಊಟವನ್ನ ತಂದು ಕೊಡುತ್ತಾರೆ. ಅಪೇಕ್ಷಾ ಪಾರ್ಥನಿಗೆ ಕಾಯುತ್ತಿದ್ದಾಳೆ. ಯಾಕೆ ಇನ್ನು ಬಂದಿಲ್ಲ ಎಂದು ಕಾಯುತ್ತಾ ಕೂತಿದ್ದಾಳೆ. ಪಾರ್ಥ ಬಂದಾಗ ಖುಷಿಯಿಂದ ಯಾಕೆ ಲೇಟು ಡಿಯರ್ ಗಂಡ ಎಂದು ಕೇಳುತ್ತಾಳೆ. ಆನಿವರ್ಸರಿಗೆ ಗಂಡ ನೀಡಿದ ಸರ್ಪ್ರೈಸ್ನಿಂದ ಖುಷಿಯಾಗಿದ್ದಾಳೆ. ಇದಾದ ಬಳಿಕ ಅತ್ತಿಗೆ ಹೇಗಿದ್ದಾರೆ, ಬೆಂಕಿ ನಂದಿಸಿದ್ರಂತೆ ಕೆಲಸದವಳು, ಆಕೆಗೆ ಬ್ರೇವ್ ಅವಾರ್ಡ್ ಅನ್ನ ಕೊಡಬೇಕು ಎಂದು ಪಾರ್ಥ ಹೇಳುತ್ತಾನೆ. ಅಕ್ಕನ ವಿಷಯ ಬಂದಾಗ ಅಪೇಕ್ಷಾ ಮುಖವನ್ನ ಗಂಟಿಕ್ಕಿಕೊಳ್ಳುತ್ತಾಳೆ. ಅಯ್ಯೋ, ನೀರಿನಿಂದ ಆರಿಸಬೇಕಾದ ಬೆಂಕಿಯನ್ನ ಕೈಯಿಂದ ಉಜ್ಜಿ ಹೀರೋ ಆದ್ಲು, ಎಲ್ಲರೂ ಹೊಗಳಿದ್ದೇ ಹೊಗಳಿದ್ದು ಎಂದು ಅಪೇಕ್ಷಾ ಟೀಕೆಯನ್ನ ಮಾಡುತ್ತಾಳೆ. ಮಿದುಳಿನಿಂದ ಯೋಚನೆಯನ್ನ ಮಾಡಬೇಡಿ, ಹೃದಯದಿಂದ ಯೋಚನೆಯನ್ನ ಮಾಡಿ. ಹೇಗೆ ಬೆಂಕಿ ಆರಿಸಿದ್ರು ಅನ್ನೋದು ಮುಖ್ಯವಲ್ಲ, ಬೆಂಕಿ ಆರಿಸಿದ್ರು ಅನ್ನೋದೇ ಮುಖ್ಯ.
ಅದಕ್ಕೆ ನಾವು ಚಪ್ಪಾಳೆಯನ್ನ ತಟ್ಟಬೇಕು ಎಂದು ಪಾರ್ಥ ಹೇಳುತ್ತಾನೆ. ಈ ಮನೆಗೆ ಅತ್ತಿಗೆ ತುಂಬಾ ಮುಖ್ಯವಾದವರು, ಆಕೆಯ ಸೇವ್ ಮಾಡಿದ್ದಕ್ಕೆ ಗೋಲ್ಡನ್ ಬಜರ್ ಅನ್ನ ಒತ್ತಬೇಕು ಎಂದು ಪಾರ್ಥ ಹೇಳುತ್ತಾನೆ. ಈ ಕಾಲದಲ್ಲಿ ಯಾರನ್ನೂ ನಂಬಲು ಆಗುವುದಿಲ್ಲ, ಮನೆ ಕೆಲಸದವರನ್ನ ಮನೆ ಕೆಲಸದವರ ರೀತಿಯಲ್ಲಿ ನೋಡಬೇಕು ಎಂದು ಹೇಳುತ್ತಾಳೆ. ಒಂದಿಷ್ಟು ಮಾತುಗಳು ನಡೆಯುತ್ತವೆ. ಊಟದ ಸಮಯ. ಗೌತಮ್, ಭೂಮಿಕಾ ಮತ್ತು ಸುಧಾ ಊಟಕ್ಕೆ ರೆಡಿಯಾಗಿದೆ. ಗೌತಮ್ ಬಡಿಸುತ್ತಾರೆ. ಸುಧಾ ಸಂಕೋಚದಲ್ಲಿ ಇರುತ್ತಾಳೆ. ಆ ಸಮಯದಲ್ಲಿ ಸುಧಾಳ ಕೈ ನೋವು ಎಂದು ಗೌತಮ್ ತಿನ್ನಿಸಲು ಮುಂದಾಗುತ್ತಾರೆ. ಅವತ್ತು ರಸ್ತೆ ಪಕ್ಕದಲ್ಲಿ ನಾನು ಆರೋಗ್ಯ ಕೆಟ್ಟಾಗ ನೀನು ಸೇವೆ ಮಾಡಿದೆ, ಆಗ ನೀನು ನನ್ನ ಮನುಷ್ಯನ ರೀತಿ ನೋಡಿದೆ. ನಮ್ಮೆಲ್ಲರ ದೇಹದಲ್ಲಿ ಒಂದೇ ರಕ್ತ ಹರಿಯುತ್ತಿದೆ, ಸಂಕೋಚ ಪಡಬೇಡ ಎಂದು ಗೌತಮ್ ಹೇಳುತ್ತಾರೆ. ಗೌತಮ್ ಪ್ರೀತಿಯಿಂದ ಸುಧಾಳಿಗೆ ತುತ್ತನ್ನ ತಿನ್ನಿಸುತ್ತಾರೆ. ಗೌತಮ್ ತನ್ನ ತಂಗಿಯನ್ನ ಎಷ್ಟು ಮಿಸ್ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಭೂಮಿಕಾ ಯೋಚನೆ ಮಾಡುತ್ತಾರೆ. ಇವರು ತನ್ನ ಅಣ್ಣ ಎಂದು ತಿಳಿಯದ ಸುಧಾಳಿಗೆ ಅಣ್ಣನ ಪ್ರೀತಿ ಸಿಕ್ಕಿದೆ. ಈಕೆ ತನ್ನ ತಂಗಿ ಎಂದು ತಿಳಿಯದೇ ಇದ್ದರೂ ತಂಗಿಗೆ ಪ್ರೀತಿಯ ತುತ್ತು ನೀಡುತ್ತಿದ್ದಾರೆ ಗೌತಮ್. ಇದ್ಯಾವುದು ಗೊತ್ತಿಲ್ಲದೆ ಸುಧಾ ಈ ಮನೆಗೆ ಬೇರೆಯವರ ಅಣತಿಯಂತೆ ಬಂದಿರುತ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಅಣ್ಣ ತಂಗಿ ರಹಸ್ಯ ತಿಳಿಯುತ್ತಾ ಎಂದು ಪ್ರೇಕ್ಷಕರು ಕಾಯುತ್ತಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BNTV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.